Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಕೂಡ ನನಗೆ ಫುಲ್ ಬ್ಯುಸಿ ಡೇ ಇದೆ. ಯಾಕಂದರೆ ಬೆಳಗ್ಗೆ ಕೆಲಸದವರಿಗೆ ತಿಂಡಿನೂ ಕೊಡಬೇಕು, ಹಾಗೆ ಮಧ್ಯಾಹ್ನ ಊಟ ಕೂಡ ಕೊಡಬೇಕು. ಹಾಗೆ ನಿನ್ನೆ ಮಧ್ಯಾಹ್ನ ಕೂಡ ಊಟ ಕೊಟ್ಟಿದ್ದೆ. ಹಾಗಾಗಿನೇ ತುಂಬ ಪಾತ್ರೆಗಳಾಗ್ಬಿಟ್ಟಿತ್ತು. ಸಂಜೆ ನನಗೆ ಈ ಚಳಿ ಬೀಳೋದಕ್ಕೆ ಸಂಜೆ ಪಾತ್ರೆ ತೊಳೆಯೋಕ್ಕೆ ಬೇಡ ಅಂತ ಅನಿಸುತ್ತೆ. ಒಂದೊಂದು ಸಲ ರಾತ್ರಿ ನಾನು ಊಟ ಮಾಡಿದ್ಮೇಲೆ ತಟ್ಟೆಗಳದೆಲ್ಲ ಇರುತ್ತಲ್ಲ, ಅದನ್ನು ಈಗ ವಾಶೇ ಮಾಡ್ತಾಯಿಲ್ಲ ಚಳಿ ಬಿದ್ದಾಗಿಂದ. ಯಾವಾಗಾದರೂ ಒಂದೊಂದು ದಿನ ಮಾತ್ರ ಮಾಡ್ತೀನಿ. ಆದರೆ ನಿನ್ನೆ ತುಂಬ ಪಾತ್ರೆಗಳಿತ್ತು. ಹಾಗೆಯೇ ಚಳಿ ಇರೋದಕ್ಕೆ ಟೀನೂ ಕೂಡ ಮಾಡಿಸ್ಕೊಂಡು ಹೋಗ್ತಾರೆ ಒಂದೊಂದು ಸಲ. ಹಾಗಾಗಿ ಟೀದು ಫ್ಲಾಸ್ಕು ಅದೆಲ್ಲ ಕ್ಲೀನಾಗಿ ತೊಳೆದಿದ್ದೆ. ಹಾಗೆ ಇವತ್ತು ಇಡೀ ದಿನ ನನ್ನ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Hello, good morning. ನೀರು ಕುಡಿತಾ ಇದ್ದೀನಿ, ಪಾತ್ರೆ ತೆಗೆದಿಟ್ಟೆ. ನಿನ್ನೆ ಮಧ್ಯಾಹ್ನ ಊಟ ಕೊಟ್ಟಿದ್ದೆ, ಹಾಗಾಗಿ ತುಂಬ ಪಾತ್ರೆಗಳಾಗ್ಬಿಟ್ಟಿತ್ತು. ನಿನ್ನೆಯಿಂದ ಅವರಿಗೆ ಸುಸ್ತಾಗ್ಬಿಟ್ಟಿದೆ. ದಿನ ನಾನು ಬೇಗ ಲೇಟಾಗಿ ಹೇಳ್ತಿದ್ದೆ, ಅವರೇ ಬೇಗ ಹೇಳೋರು. ಯಾವಾಗಲೂ ಅವರೇ ಜಾಸ್ತಿ ಬೇಗ ಹೇಳೋದಾಗಿತ್ತು. ನಾನು ಅವ್ರು ಎದ್ದ ಮೇಲೆ ನಾನು ಹೇಳೋದಾಗಿತ್ತು. ಇವತ್ತು ನಾನು ಮುಂಚೆ ಎದ್ದಿದ್ದೀನಿ, ಅವ್ರು ಲೇಟಾಗಿ ಎದ್ದರು. ಹಾಗಾಗಿ ಅವ್ರಿನ್ನೂ ರೆಡಿ ಆಗ್ತಾ ಇದ್ದಾರೆ. ನಾನು ಲೇಟಾಯಿತು ಲೇಟಾಯಿತು ಅಂದ್ರಲ್ಲ, ಬಂದವಳು ಏನು ಮಾಡಿದೆ, ನೀರು ಪಾತ್ರೆ ಎಲ್ಲ ತೆಗೆದವಳು ಟೀ ಕೂಡ ಇಟ್ಟುಬಿಟ್ಟೆ ಸಣ್ಣ ಉರಿ ಮಾಡಿ. ಅವ್ರು ಹೇಳಿ ಬರೋಷ್ಟೊತ್ತಿಗೆ ಸರಿ ಆಗುತ್ತೆ ಅಂತ. ಅವ್ರು ಇನ್ನೂ ಬಂದಿಲ್ಲ, ಅದು ಆಫ್ ಮಾಡಿದೆ. ಅದೇ ಇನ್ನೇನು ಕುದಿಯೋಕ್ಕೆ ಶುರು ಆಗಿತ್ತು, ಅದಕ್ಕೆ ಕರೆದೆ ಬರ್ರಿ ಅಂತ ಹೇಳಿ. ಇವತ್ತು ಕೂಡ ಕೊನೆ ಕೊಯ್ಲಿದೆ, ಪಂಪು ಆನ್ ಮಾಡಿದ್ದೆ. ಒಂದಷ್ಟು ವಾಷಿಂಗ್ ಮಷಿನಿಗೆ ಬಟ್ಟೆ ಇತ್ತು, ಅದನ್ನು ಕೂಡ ಬೆಳಗ್ಗೆ ಎದ್ದೊಳೆ ಹಾಕ್ಬಿಟ್ಟೆ. ಇವತ್ತು ಕೊನೆ ಕೊಯ್ಲಿದೆ, ತಿಂಡಿ ಕೊಡಬೇಕು ಇವತ್ತು. ತಿಂಡಿ ಮತ್ತು ಊಟ ಎರಡೂ ಕೊಡಬೇಕು. ತಿಂಡಿ ಬಂದು ಇಡ್ಲಿ ಮಾಡಿದ್ದೀನಿ. ಮಧ್ಯಾಹ್ನ ಇದು ಇದಕ್ಕೆ ಏನದು ಊಟಕ್ಕೆ ಬಣ್ಣ ಸೌತೆ ತಂದಿದ್ದೀನಿ. ನಾನು ಜಾಸ್ತಿ ಜನ ಇದ್ದಾಗ ಒಂದು ಬಣ್ಣ ಸೌತೆ ಇದೆ ಮತ್ತು ಒಂದು ಸ್ವಲ್ಪ ಸೋರೆಕಾಯಿ ಇದೆ, ಅದನ್ನು ಹಾಕಿ ಸಾಂಬಾರು ಮಾಡಿಬಿಡ್ತೀನಿ. ಅದೇ ಇಡ್ಲಿಗೆ ಇವತ್ತು ನಮ್ಮ ಮನೆಯವ್ರಂದರು ಇಡ್ಲಿಗೆ ಬೇರೆ ಸಾಂಬಾರು ಮಾಡು, ಏನದು ಮಧ್ಯಾಹ್ನ ಊಟಕ್ಕೆ ಬೇರೆ ಸಾಂಬಾರು ಮಾಡು ಅಂದರು. ತಿಳಿ ಸಾರಾದರೂ ಪರವಾಗಿಲ್ಲ ಬೇರೆ ಮಾಡು ಅಂದರು. ಹಾಗಾಗಿ ನಾನು ಅದಕ್ಕೆ ಈಗ ಎರಡು ಸಲ ಸಾಂಬಾರು ಮಾಡ್ಬೇಕು ನಾನೀಗ. ಕಾಯಿ ಬೇರೆ ಇಲ್ಲ, ಸುಲ್ಕೋ ಅಂದರೆ ಒಡೆದಿದ್ದು ತುರಿದಿದ್ದು ಒಂದು ಸ್ವಲ್ಪ ಇದೆ. ಒಂದು ಕಾಯಿ ದೇವ್ರ ಪೂಜೆಗೆ ಇಟ್ಟಿದ್ದನ್ನು ತೆಗೆದಿದ್ದೀನಿ, ಅದನ್ನು ಅದೇ ಒಡೆಯೋಣ ಅಂತ ಇಟ್ಟಿದ್ದೀನಿ. ಇನ್ನೊಂದು ಕಾಯಿ ಇಲ್ಲ. ಮಂಗ ಆ ಥರ ರಗಳೆ ಕೊಟ್ಟು ಕೊಟ್ಟು ನಮಗೆ ಈ ಸಲ ಕಾಯೇ ಇಲ್ದಂಗೆ ಮಾಡಿಟ್ಟಿದ್ದಾವೆ. ಈ ವರ್ಷದಿಂದ ಇನ್ನೇನು ಊರಿಂದಲೇ ಕಾಯಿ ತರಬೇಕೋ ಏನೋ ಗೊತ್ತಿಲ್ಲ, ಆ ಥರ ಇದು ಮಾಡಿದ್ದಾವೆ. ಎಷ್ಟೊಂದು ಕಾಯಿ ಮಾರೋರು ಒಂದು ಕಾಯಿ ಇಲ್ದಂಗೆ ಆಗಿದೆ. ಎಳ್ನೀರನ್ನೇ ಕೆಡ್ಗಿ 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 ಹಾಳು ಮಾಡ್ತಾ ಇದ್ದಾವೆ. ಅದೇ ಕಾಯಿ ಇದು ಸಾಕೋ ಏನೋ ನೋಡ್ತೀನಿ. ಯಾಕಂದರೆ ನಾನು ಇನ್ನೊಂದು ಥರ ಸಾಂಬಾರು ಇದು ಇಡ್ಲಿಗೆ ಸಾಂಬಾರು ಮಾಡ್ತೀನಲ್ಲ, ಅದಕ್ಕೆ ಕಾಯಿ ಏನೋ ಹಾಕೋದಿಲ್ಲ. ಹಾಗಾಗಿ ಚಟ್ನಿಗೆ ಬೇಕು ಕಾಯಿ, ಆಮೇಲೆ ಅದು ಆ ಸಾಂಬಾರಿಗೆ ಬೇಕು ಕಾಯಿ. ಅದೇ ನೋಡ್ತಾ ಇದ್ದೀನಿ ಸಾಕಾಗುತ್ತೋ ಇಲ್ವೋ ಅಂತ ಹೇಳಿ. ಅವ್ರಿಗೆ ಆದರೆ ಸುಲ್ಕೊಡಿ ಅಂತೀನಿ, ಇಲ್ಲಾಂದರೆ ನಾನೇ ಸುಲ್ಕೊಂಡು ತುರ್ಕೊಂತೀನಿ. ನಮ್ಮ ಸಿಂಬ ಯಾಕೋ ಕೂಗಿಲ್ಲ, ಎದ್ದು ಎಷ್ಟು ಹೊತ್ತಾಯ್ತು ಗೊತ್ತಾ ನಾನು ಅಂದರೆ ಬಿಸ್ಕೆಟ್ ಹಾಕು ಅಂತ ಕೂಗಿಲ್ಲ ಪಾಪ. ಅವ್ರ ಡ್ಯಾಡಿ ಬಂದಿರೋ ಸೌಂಡ್ ಕೇಳಿದ್ರೆ ಕೂಗ್ತಾನೆ, ನಾನು ಹಾಕಲ್ಲ ಬಿಸ್ಕೆಟ್, ಅವರೇ ಹಾಕೋದಲ್ಲ. ಹಾಗಾಗಿ ಅವ್ರಿನ್ನೂ ಬಂದಿಲ್ಲಲ್ಲ ಅಂದರೆ ಅವ್ರು ಬಂದು ನೀರು ಕುಡಿದು ಹೋದರು, ಅವಾಗಾದರೂ ಕೂಗಬೇಕಾಗಿತ್ತು, ಆವಾಗಲೂ ಕೂಗಿಲ್ಲ ಅವನು. ಯಾಕೋ ಗೊತ್ತಿಲ್ಲ. ಬಿಸಿ ನೀರು ಮಾಡಿಟ್ಕೊಂಡು ತುಂಬ ಬಿಸಿಯಾಗ್ಬಿಡ್ತು. ಹಾಗಾಗಿ ಪಾತ್ರೆನಾದ್ರು ತೆಗೆಯೋಣ ಅಂತ ಪಾತ್ರೆ ತೆಗೆದೆ. ನಿನ್ನೆ ಉಗುರು ಅಲ್ಲಿ ಒಂದು ಸ್ವಲ್ಪ ಕಳೆ ನೋಡಿ, ನಮ್ಮ ಸಿಂಬ ಹೇಳ್ತಿದ್ದಂಗೆ ಕಳೆ ತೆಗೆದ್ನ ಒಂದಷ್ಟು ಗಿಡದ ಹತ್ರ ಇದ್ರ ಗಿಡ ಎದ್ದಿದ್ದಾವೆ, ಏನದು ಸಣ್ಣ ಮೆಣಸು ಮೆಣಸು ಅಂತ ಗೊತ್ತಿಲ್ಲ, ಅದು ನನಗೆ ಬದನೆ ಅಂತ ಗೊತ್ತಿಲ್ಲ, ಇಷ್ಟೇ ಇಷ್ಟೇ ಇದ್ದಾವೆ. ಅಲ್ಲಿ ಒಂದಷ್ಟು ಹಿಂಗೆ ಪಟ್ಟೆ ಮಾಡಿ ನಡೋಣ ಅಂತ ಅಲ್ಲಿ ಸ್ವಲ್ಪ ಕಳೆ ತೆಗೆದೆ, ಅದು ಮುಚ್ಕದ ಮುಳ್ಳು ಹೋಗ್ತು. ತೆಗಿಯೋಕ್ಕಂತ ಹೋದೆ, ಗಾಯ ಆಗೋತು. ಮೊನ್ನೆನೂ ಅಷ್ಟೇ ಇಲ್ಲಿ ಬದನೆ ಮುಳ್ಳು ಚುಚ್ಚಿತ್ತು, 2-3 ದಿನ ಒದ್ದಾಡ್ಬಿಟ್ಟೆ, ಆಮೇಲೆ ಹೋಯಿತು.
ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಇವತ್ತು ಫುಲ್ ಡೇ ಬ್ಯುಸಿ ಇರ್ತೀನಿ ನಾನು. ಬೇಗ ಹೇಳ್ಬೇಕು 5:30ಗೆ ಅಂದ್ಕೊಂಡವಳು, ನಾನು ಎದ್ದಿದ್ದು 6 ಗಂಟೆಗೆ. ಅವ್ರು ಎಬ್ಸಿದೆ, ಅವ್ರು ಯಾಕೋ ಸುಸ್ತಾಗಿದ್ರಾ ಸ್ವಲ್ಪ ಬಿಟ್ಟು ಹೇಳ್ತೀನಿ ಅಂದರು, ಹಾಗಾಗಿ ಎದ್ದಿಲ್ಲ. ನನಗೇನಂದರೆ ಯಾವಾಗಪ್ಪ ಈ ಅಡಿಕೆ ಕೊಯ್ಲು ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಅಷ್ಟು ಸಲ ಈ ಸಲ ಊಟ ತಿಂಡಿ ಪ್ರತಿದಿನವೂ ನಾನೇ ಕೊಟ್ಟೆ. ಅದೇ ನಿನ್ನೆ ನಾನು ನಮ್ಮ ಮನೆಯವರು ಮಾತಾಡ್ತಾಯಿದ್ವಿ. ಆವಾಗೆಲ್ಲ ಒಂದೊಂದು ಸಲ ಏನು ಮಾಡ್ತಿದ್ದೆ ಅಂದರೆ, ನಂಗೆ ಆಗಲ್ಲ ಅಂದರೆ ಅವರು ಅಂದರೆ ನನಗೆ ಕಷ್ಟ ಆಗುತ್ತೆ ಅಂತ ಅವರೇ ಪಾಪ ಹೊರಗಡೆಯಿಂದನೇ ಊಟ ಒಯ್ತಾಯಿದ್ರು. ಆದರೆ ನಮಗೆ ಹೊರಗಡೆಯಿಂದ ಊಟ ಒಯ್ದರೆ ಏನು ಗೊತ್ತಾ, ತುಂಬ ಖರ್ಚು ಬರುತ್ತೆ. ಹಾಗಾಗಿ ಈ ಸಲ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನೇ ಅಡುಗೆ ಮಾಡಿ ಕೊಡ್ತೀನಿ ಅಂತ ಹೇಳಿ ನಾನೇ ಮಾಡಿ ಕೊಟ್ಟಿದ್ದೀನಿ. ಒಂದೊಂದು ಸಲ ಅವ್ರು ಬೇಡ ಬಿಡು ಹೊರಗಡೆಯಿಂದ ಒಯ್ತೀನಿ ಅಂತಾರೆ, ಆದರೆ ನಾನೇ ಅವ್ರಿಗೆ ಯಾವತ್ತೂ ಹೊರಗಡೆಯಿಂದ ಒಯ್ಯೋಕ್ಕೆ ಬಿಟ್ಟಿಲ್ಲ ಈ ಸಲ. ನಾನು ಅದೇ ಅಂತ ಇದ್ದೆ, ಇವತ್ತು ಬೇಡ ಬಿಡು ಅತ್ಲ ನಿಂಗೆ ಆಗದಿದ್ದರೆ ಅಂದರು. ಇಲ್ಲ, ಆನೆನೇ ಹೋಗಿದೆಯಂತೆ, ಇನ್ನು ಬಾಲದಲ್ಲಿದೆ, ಇನ್ನೊಂದು ಸ್ವಲ್ಪ ದಿನ ಮಾತ್ರ ಊಟ ತಿಂಡಿ ಕೊಡೋದಿರ್ಬೋದು, ಇನ್ನೊಂದು 3-4 ದಿನ ಇರ್ಬೋದು, ಇಲ್ಲ ಅದಕ್ಕೂ ಕಮ್ಮಿ ಇರಬಹುದು. ಹಾಗಾಗಿ ಬೇಡ ನಾನು ಮಾಡಿಕೊಡ್ತೀನಿ ಅಂತ ಅಂದೆ. ನಿಮಗೆಲ್ಲ ನನ್ನ ವಿಡಿಯೋ ನೋಡಿ ನೋಡಿ ಬೇಜಾರು ಬಂತೋ ಏನೋ ಗೊತ್ತಿಲ್ಲ, ಯಾಕಂದರೆ ಬರೀ ಇದೇ ಆಗಿದೆ. ಏನು ಮಾಡೋದು ಅಲ್ವಾ, ರೈತರ ಜೀವನ ಹೀಗೆ ಇರುತ್ತೆ. ನಾನು ಪೇಟೆಯಲ್ಲಿ ಇದ್ದಿದ್ದಕ್ಕಾದ್ರು ನನ್ನ ಜೀವನ ಸ್ವಲ್ಪ ಬೇರೆ ಥರ ಇದೆ. ಆವಾಗವಾಗ ಊಟ ಕೊಡಬೇಕಾದ್ರೆ ನಾನೇನಾದರೂ ಊರಲ್ಲೇ ಇದ್ದಿದ್ದರೆ ನಮ್ಮನೆಯವ್ರು ಯಾವಾಗಲೂ ಅಂತಾರೆ, ನಿನಗೆ ಕಾಯಮಾಗಿ ಒಂದು 2 ಜನ ಅಂತೂ ಊಟ ತಿಂಡಿಗೆ ಇರ್ತಿದ್ರು ಅಂತ ಹೇಳ್ತಾರೆ ಅವ್ರು ಯಾವಾಗಲೂ ಅಷ್ಟೇ. ಈಗ ನಮ್ಮನೆಯವರು ರೈತರಾದ್ರಿಂದ ಯಾರಿಗಾದರೂ ಇವಾಗಿನ ಅವರಿಗೆ ಏನಾದರೂ ಮಾಹಿತಿ ಇದ್ದರೆ ಕೊಡಿ ಅಂತ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು. ಏನು ಗೊತ್ತಾ, ಈ ರೈತರ ಜೀವನ ಹೆಂಗಿರುತ್ತೆ ಅಂದರೆ, ನಾವೀಗ ಏನೋ ನಿಮಗೆ ಹೇಳಿ ಅದನ್ನು ಆ ಥರ ಮಾಡಿಕೊಂಡು ಹೋಗೋಂಥದ್ದಲ್ಲ ಇದು, ನೀವು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಮತ್ತು ಏನು ಗೊತ್ತಾ, ಈ ಕೃಷಿ ಅನ್ನೋದಿದೆಯಲ್ಲ ಅದೊಂಥರ ತಪಸ್ಸಿದ್ದ ಹಾಗೆ. ನೀವೇನೋ ಈ ವರ್ಷ ಇವತ್ತು ಹಾಕಿದ್ರಿ, ಇನ್ನೊಂದು ವಾರಕ್ಕೆ ಇಲ್ಲ 15 ದಿನಕ್ಕೆ ನಿಮಗೆ ಬೆಳೆ ಬಂತು, ಅದರಿಂದ ಲಾಭ ಕಂಡ್ರಿ ಅನ್ನೋದು ಯಾವುದೂ ಇಲ್ಲ. ಅದು ನಾವು ಅಡಿಕೆ ತೋಟ ಎಲ್ಲ 10 ವರ್ಷ 12 ವರ್ಷ ಬೇಕು ಸರಿಯಾಗಿ ಫಸಲು ಬರೋದಕ್ಕೆ. ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ. ಎರಡೂ ರೀತಿಯಾಗಿ ನಾವು ಇರಬೇಕಾಗುತ್ತೆ. ವರ್ಷ ಇಷ್ಟೇ ಫಸಲು ಬರುತ್ತೆ ಅಂತ ಏನು ಇರೋದಿಲ್ಲ. ಈ ವರ್ಷ ತುಂಬ ಜನರದ್ದೆಲ್ಲ ತುಂಬ ಯಾರ ಬಾಯಲ್ಲಿ ಕೇಳಿದ್ರು ಫಸಲು ಕಮ್ಮಿ ಇದೆ, ಫಸಲು ಕಮ್ಮಿ ಇದೆ ಅಂತ ಹೇಳ್ತಾರೆ. ಇದೊಂಥರ ನಾನು ಹೇಳೋದು ಒಂಥರ ಗ್ಯಾಮ್ಲಿಂಗ್ ಥರ ಇದು, ಬಂದರೆ ಬಂತು ಹೋದರೆ ಹೋಯಿತು ಅನ್ನೋ ಥರ ಇದು. ಹಾಗಾಗಿ ಇದಕ್ಕೆ ನಿರ್ದಿಷ್ಟವಾಗಿರೋ ಅಂಥದ್ದು ಆದಾಯ ಏನೂ ಇರೋದಿಲ್ಲ ಕೃಷಿಗೆ, ಅದೊಂದೇ ಕಷ್ಟ ಕೃಷೀಲಿ. ಮತ್ತು ಇವಾಗಂತೂ ಜನರನ್ನ ಹಿಡಿದು ಕೆಲಸ ಮಾಡಿಸೋದಿದೆಯಲ್ಲ, ಅದು ತುಂಬಾ ಕಷ್ಟವಾಗಿರೋ ಕೆಲಸ, ತುಂಬ ಕಷ್ಟ. ರೈತರ ಜೀವನ ಇದೆಯಲ್ಲ ತುಂಬಾ ಕಷ್ಟ ಇರುತ್ತೆ. ನಿಮಗೆ ನೋಡೋದಕ್ಕೆ ಹಾಗೆ ಈಸಿ ಅಂತ ಅನ್ನಿಸ್ಬಹುದು, ಆದರೆ ಅದ್ರ ಹಿಂದೆ ತುಂಬ ಪರಿಶ್ರಮ ಇರುತ್ತೆ. ನಿಜವಾಗ್ಲೂ ತುಂಬ ಕಷ್ಟ ಇದೆ ಅದು. ಇನ್ನೂ ಇನ್ನೂ ಕೃಷಿ ಮಾಡಿಸೋದಿದೆಯಲ್ಲ ಅದು ತುಂಬಾ ಕಷ್ಟ ಇದೆ. ನೀವು ಏನೇ ಈಗ ನಾನು ಬಾಯಲ್ಲಿ ನಮ್ಮನೆಯವ್ರು ಅದು ಮಾಡಿಸ್ಬೋದು ಇದು ಮಾಡಿಸ್ಬೋದು ಅಂತ ಹೇಳ್ಬೋದು. ಮತ್ತು ಪ್ರತಿಯೊಂದು ಅಷ್ಟೇ, ಕೃಷಿ ಹೆಂಗಂದರೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಹಾಗಂತ ಹಾಗೇ ಮಾಡಿ ಹೀಗೆ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ, ಅದು ನಿಮ್ಮ ಇಷ್ಟ ಅದು. ಯಾಕಂದರೆ ನಾವೀಗ ಅಡಿಕೆ ಬೆಳಿತೀವಿ, ಕೆಲವೊಬ್ಬರು ಭತ್ತ ಬೆಳಿಬೋದು ಅಥವಾ ಜೋಳ ಬೆಳಿಬೋದು. ಹಾಗಾಗಿ ಎಲ್ಲದು ಬೇರೆ ಬೇರೆ ಥರ ಇರುತ್ತೆ. ಮತ್ತು ಕೃಷಿನ ನೀವು ಅದನ್ನು ಅದೇ ನಾನು ಹೇಳ್ದಂಗೆ ಅದೊಂಥರ ತಪಸ್ಸಿದ್ದ ಹಾಗೆ ಅದನ್ನು ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಯಾರೋ ಏನೋ ಹೇಳಿದ್ರು ಅವರು ಆ ಥರ ಈ ಥರ ಎಲ್ಲ ಏನೂ ಇಲ್ಲ. ನಮ್ಮಲ್ಲೆಲ್ಲ ಏನಂದರೆ ಹಿಂದಿನ ಕಾಲದಿಂದನೂ ಅಜ್ಜ ಅಪ್ಪ ಹೇಗೆ ಮಾಡ್ಕೊಂಡು ಬಂದಿರ್ತಾರೆ ಅದನ್ನು ನೋಡಿ ಮಾಡ್ತಾರೆ. ತಮ್ಮದೇ ಆಗಿರೋ ಕೆಲವೊಂದು ಎಕ್ಸ್ಪಿರಿಮೆಂಟ್ಗಳನ್ನೂ ಕೂಡ ಮಾಡಿ ಮಾಡೋ ಅಂಥದ್ದು ಅಷ್ಟೇ. ಕೃಷಿ ಇದೆಯಲ್ಲ ತುಂಬ ಕಷ್ಟವಾಗಿರೋದು ಅದು. ಇವಾಗಂತೂ ನಿಜ ಹೇಳ್ತೀನಿ, ಕೃಷಿ ಮಾಡ್ತಾರೆ ಅಂದರೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಲ್ಲ, ಯಾಕಂದರೆ ಅಷ್ಟು ಕಷ್ಟ ಇರುತ್ತೆ. ಅದರಲ್ಲಿ ನಿಗದಿತವಾಗಿರೋ ಆದಾಯ ಇರೋದಿಲ್ಲ. ಈಗ ಕೆಲ್ಸಕ್ಕೆ ಹೋದರೆ ನಿಮಗೆ ಮಾಡಲಿ ಮಾಡದೇ ಇರಲಿ, ತಿಂಗಳಿಗೆ ನಿಮ್ಗೆ ಇಷ್ಟು ಅಂತ ಹಣ ಬರುತ್ತೆ. ಆದರೆ ಕೃಷಿಲಿ ಆ ಥರ ಇಲ್ಲ. ವರ್ಷಕ್ಕೊಂದು ಸಲ ಬಂದಿದ್ದರಲ್ಲೇ ನಾವು ಅದನ್ನು ಇಟ್ಕೊಂಡು ಜೀವನ ಸಾಗಿಸ್ಬೇಕಾಗುತ್ತೆ. ಮತ್ತು ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಅನ್ನೋದಿಲ್ಲ. ಒಂದು ವರ್ಷ ಚೆನ್ನಾಗಿ ಬರ್ಬೋದು, ಒಂದು ವರ್ಷ ಕಮ್ಮಿ ಬರ್ಬೋದು. ಅದು ಹೇಗೆ ಬರುತ್ತೆ ಅದ್ರ ಮೇಲೆ ನಮ್ಮ ಜೀವನ ಕೂಡ ನಡೆಸಬೇಕಾಗುತ್ತೆ. ಹಾಗಾಗಿನೇ ಕೃಷಿ ಮಾಡ್ತಾರೆ ಅಂದರೆ ಅವರಿಗೆ ಹೆಣ್ಣು ಸಿಗೋದಿಲ್ಲ. ಎಲ್ಲ ಕೆಲಸದಲ್ಲೂ ಒಂದೊಂದು ಕಷ್ಟ ಇರುತ್ತೆ, ಇದು ಹಾಗೇನೆ, ಮತ್ತೇನಿಲ್ಲ. ಅಂದರೆ ಯಾವುದೇ ಕೆಲಸ ಮಾಡಿದ್ರೂ ನೀವು ಅದನ್ನು ಇಷ್ಟಪಟ್ಟು ಕಷ್ಟ ಆದರೂ ಇಷ್ಟಪಟ್ಟು ಮಾಡಿದ್ರೆ ಮಾತ್ರ ನಿಮಗೆ ಜೀವನ ಮಾಡೋದಕ್ಕಾಗುತ್ತೆ ಅಷ್ಟೇ. ನಮ್ಮನೆಯವ್ರು ಯಾವಾಗಲೂ ಹೇಳ್ತಾರೆ ಗೊತ್ತಾ, ಕಾಯಕವೇ ಕೈಲಾಸ ಅಂತ ಬಸವಣ್ಣನವ್ರು ಹೇಳ್ದಂಗೆ ಹಾಗೇನೆ ನಮ್ಮ ಇರೋದ್ರಲ್ಲಿ ನಾವು ಹೊಂದ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗುತ್ತೆ. ನಾನು ಅವತ್ತೊಂದು ವೀಡಿಯೋದಲ್ಲೂ ಕೂಡ ಹೇಳಿದ್ದೆ ಗೊತ್ತಾ, ಹಾಸಿಗೆ ಇದ್ದಷ್ಟು ಕಾಲು ಚಾಚೋದಲ್ಲ, ಹಾಸಿಗೆಗಿಂತ ಹಿಂದೆ ಕಾಲು ಚಾಚಿದ್ರೆ ಮಾತ್ರ ನಾವು ಒಂದು ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಇವತ್ತು ಒಂದು ಖುಷಿ ವಿಷಯ ಹೇಳ್ತಾ ಇದ್ದೀನಿ. ಏನಂದರೆ ನಮ್ಮ ತೊಂಡೆ ಬಳ್ಳಿಲಿ ತೊಂಡೆಕಾಯಿ ಬಿಟ್ಟಿದೆ. ನಮ್ಮ ಮನೆಯವರಂತೂ ದಿನಾ ಬರೋದು, ತೊಂಡೆ ಬಳ್ಳಿ ನೋಡೋದು, ಹಾಗೆಯೇ ಬೇಸಿಗೆ ಅವರೇ ಕೂಡ ಬಿಟ್ಟಿದೆ. ಅದನ್ನು ನಮ್ಮ ಮನೆಯವ್ರು ನೋಡಿರಲಿಲ್ಲ ನೋಡಿ, ಅಡುಗೆ ಬಿಟ್ಟಿದೆ. ಅದನ್ನು ನಾನು ನಿನ್ನೆ ಸಂಜೆ ನಮ್ಮ ಮನೆಯವರಿಗೆ ತೋರಿಸ್ದೆ. ನಮ್ಮ ಮನೆಯವರ ಮೋಸ್ಟ್ ಫೇವ್ರೇಟ್ ಅಂದರೆ ಈ ಬೇಸಿಗೆ ಅವರೇ. ಅದೇ ಅಂತಾಯಿದ್ರು, ಬಿಟ್ಟಾಗ ದೋಸೆ ಮಾಡಿ ಇದ್ರ ಪಲ್ಯ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಂತ. ನಮ್ಮಲ್ಲಿ ಸಂಕ್ರಾಂತಿಗೆ ಇದ್ರ ಪಲ್ಯ ಮಾಡಿ ದೋಸೆನೇ ಮಾಡೋವಂಥದ್ದು. ಈ ವರ್ಷ ಸಂಕ್ರಾಂತಿಗೆ ಸಿಗುತ್ತಾ ಇಲ್ವೋ ಅನ್ನೋದು ನನಗೆ ಡೌಟ್ ಇದೆ. ಆದರೆ ಈ ವಿಡಿಯೋ ಯಾವಾಗ ಬರುತ್ತೆ ಅನ್ನೋದೇ ನನಗೆ ಫಸ್ಟು ಡೌಟು ಇರೋದು. ಹಾಗೆಯೇ ಕೆಲಸದವ್ರಿಗೆ ಇಡ್ಲಿ ಮಾಡ್ತಾಯಿದ್ದೆಲ್ಲ, ಇಡ್ಲಿ ಒಂದು ಸೆಟ್ಟನ್ನು ಹೋಗಿದೆ. ಹಾಗೆ ಸಾಂಬಾರಿಗೆ ನಾನು ಎಲ್ಲ ಬೇಯೋದಕ್ಕೆ ಹಾಕಿದ್ದೆ. ಸ್ವಲ್ಪ ಬಸಳೆ ಸೊಪ್ಪನ್ನು ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಗಿಡದಲ್ಲೇ ಬಸಳೆ ಸೊಪ್ಪು ಆಗಿತ್ತಲ್ವ, ಅದನ್ನೇ ಕೊಯ್ದು ಮಾಡ್ತಾಯಿದ್ದೀನಿ. ತರಕಾರಿ ಏನೂ ಹಾಕಲ್ಲ, ಇದು ಹಾಗೆ ಮಾಡುವಂಥ ಸಾಂಬಾರನ್ನ ಮಾಡೋಣ ಅಂತ. ನಮ್ಮನೆಯವ್ರು ಹೇಳಿದ್ರು ಇಡ್ಲಿಗೆ ಬೇರೆ ಸಾಂಬಾರು, ಹಾಗೆ ಊಟಕ್ಕೆ ಬೇರೆ ಸಾಂಬಾರು ಮಾಡಿ ಕೊಡು ಅಂದರು. ಹಾಗಾಗಿ ಇವತ್ತು ಎರಡೆರಡು ಸಾಂಬಾರನ್ನ ನನಗೆ ಮಾಡಬೇಕು ನಾನು.
ಬೇಯೋದಕ್ಕೆ ನಾನು ಟೊಮೆಟೊ ಹಾಗೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿದ್ದೆ. ಹಾಗೆಯೇ ಇದಕ್ಕೇ ನಾನು ಬೇಯಿಸಿರೋ ಬೇಳೆ ಇತ್ತು. ನಿನ್ನೆ ಸಾಂಬಾರು ಮಾಡಬೇಕಿದ್ರೆ ಸ್ವಲ್ಪ ಬೇಳೆ ಜಾಸ್ತಿ ಆಗಿತ್ತು ಅಂತ ತೆಗೆದಿಟ್ಟಿದ್ದೆ. ಅದನ್ನು ನಾನು ಇಡ್ಲಿ ಸಾಂಬಾರಿಗೆ ಈಗ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೇ ನಾನು ಅಚ್ಕಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ, ನೀವು ಹುಳಿ ಬೇಕಿದ್ದರೆ ಹುಳಿನೂ ಕೂಡ ಇದಕ್ಕೆ ಹಾಕಿ ರುಬ್ಬೋದು. ನಾನು ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊತೀನಿ. ಟೊಮೆಟೊ ಈಗ ನಾನು ಹಾಕ್ತಾಯಿಲ್ಲ ಹುಳಿನ, ಯಾಕಂದರೆ ಹುಳಿ ಇದ್ದರೆ ಮತ್ತು ಸಾಂಬಾರು ಹುಳಿಯಾಗಿಬಿಡುತ್ತೆ ಅಂತ ಹೇಳಿ. ಹಾಗೆಯೇ ಈ ಕಡೆ ಒಗ್ಗರಣೆ ಕೂಡ ಇಟ್ಟಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಮೆಂತ್ಯ ಕೂಡ ಹಾಕ್ಬೋದು. ನನಗೆ ಅವತ್ತೊಂದಿನ ಮಾಡಿದಾಗ ಮೆಂತ್ಯ ಹಾಕಿದಾಗ ಬಾಯಿಗೆ ಒಂಥರ ಸಿಕ್ಕಾಗ ಕಹಿ ಕಹಿ ಅನಿಸುತ್ತೆ, ಹಾಗಾಗಿ ಬೇಡ ಅಂತ ನಾನಿವತ್ತು ಮೆಂತ್ಯನ ಸ್ಕಿಪ್ ಮಾಡಿದೆ. ಹಾಗೆಯೇ ಈರುಳ್ಳಿನ ನಾನು ಉದ್ದುದ್ದಕ್ಕೆ ಹೆಚ್ಚಿ ಹಾಕಿದ್ದೀನಿ, ಅಂದರೆ ಅಲ್ಲಲ್ಲಿ ಬಾಯಿಗೆ ಸಿಗಲಿ ಅಂತ ಹೇಳಿ. ನಾನು ಆಗಲೇ ಸೊಪ್ಪು ಕೊಯ್ಕೊ ಬಂದೆ ಅಲ್ಲ, ಅದು ಯಾಕೋ ತುಂಬ ಕಮ್ಮಿ ಅನ್ನಿಸ್ತು ನನಗೆ ಹೆಚ್ಚಿದ ಮೇಲೆ. ಹಾಗೆ ಮತ್ತೆ ಹೋಗಿ ನಾನು ಅದನ್ನು ಸೊಪ್ಪನ್ನ ಇನ್ನೊಂದು ಸ್ವಲ್ಪ ಕೊಯ್ಕೊಬಂದು ಸೊಪ್ಪನ್ನ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ತೋಟದಲ್ಲಿ ಬೇರು ಬಸಳೆ ಸೊಪ್ಪಿದೆ ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಆದರೆ ಅಲ್ಲಿ ಯಾರೋ ಕೊಯ್ಕೊಂಡು ಹೋಗ್ಬಿಟ್ಟಿದಾರಂತೆ, ಹಾಗಾಗಿ ಅದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಬಸಳೆ ಸೊಪ್ಪನ್ನ ಕೊಯ್ದೆ. ಹಾಗೆಯೇ ಒಂದು ಸೆಟ್ ಇಡ್ಲಿ ಕೂಡ ಬೇಯಿತು. ಯಾಕಂದರೆ ನಮ್ಮನೆಯವರು 9 ಗಂಟೆಗೆಲ್ಲ ಬಂದುಬಿಡ್ತಾರೆ, ಅಷ್ಟರೊಳಗೆ ನನಗೆ 3 ಸೆಟ್ಟಷ್ಟು ಇಡ್ಲಿನ ಬೇಯಿಸಿಬಿಡಬೇಕು. ಹಾಗಾಗಿ ಯಾಕಂದರೆ ಇಡ್ಲಿ ಬೇಯೋಕ್ಕೆ ಒಂದು 20 ಮಿನಿಟ್ಸ್ ಮೇಲಂತೂ ಬೇಕೇ ಬೇಕಾಗುತ್ತೆ. ನಾನು ಅದು ಕೆಲಸದವರಿಗೆಲ್ಲ ಕೊಡಬೇಕಿದ್ರೆ ಸ್ವಲ್ಪ ಹೆದರ್ತೀನಿ, ಎಲ್ಲಾದರೂ ಬೆಂದಿಲ್ಲ ಅಂದರೆ ಅಂತ ಅನಿಸುತ್ತಲ್ಲ, ಹಾಗಾಗಿ ನಾನೊಂದು 5 ನಿಮಿಷ ಜಾಸ್ತಿನೇ ಬೇಯಿಸ್ತೀನಿ. ಹಾಗೆ ಈರುಳ್ಳಿ ಹಾಕಿದ್ದೆ ಅಲ್ಲ, ಅದಕ್ಕೆ ನಾನೀಗ ಸೊಪ್ಪನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಿದೆ. ಆದರೆ ನಾನು ಉಪ್ಪು ಹಾಕಬಾರ್ದಾಗಿತ್ತು ಅಂತ ಅನ್ನಿಸ್ತು, ಯಾಕಂದರೆ ಅದು ಉಪ್ಪು ಹಾಕಿದ ತಕ್ಷಣ ಸೊಪ್ಪೆಲ್ಲ ನೀರು ಬಿಟ್ಕೊಂಡ್ಬಿಡ್ತು. ಆದರೆ ಆ ಒಗ್ಗರಣೆಯಲ್ಲಿ ಚೆನ್ನಾಗಿ ಸೊಪ್ಪು ಬೆಂದ್ರೇ ಚೆನ್ನಾಗಿರುತ್ತೆ. ನಾನು ಅದೊಂದು ಮಿಸ್ಟೇಕ್ ಮಾಡಿದೆ, ನೀವು ಯಾರಾದರೂ ಮಾಡಿದ್ರೆ ಆ ಮಿಸ್ಟೇಕನ್ನು ಮಾಡಬೇಡಿ.
ನಾನೇ ಅವತ್ತೊಂದು ದಿನ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಅಂದರೆ ಯಾರೋ ನಮಗೆ ಎಷ್ಟು ಎಕರೆ ಇದೆ ಮತ್ತು ಎಷ್ಟು ಆದಾಯ ಬರುತ್ತೆ ಅಂತ ಕೇಳಿದಾಗ ಹೇಳಿದ್ದೆಲ್ಲ. ಅದಕ್ಕೆ ಪಾಪ ತುಂಬ ಒಳ್ಳೊಳ್ಳೆ ಕಮೆಂಟ್ಗಳು ಬಂದಿತ್ತು, ನನಗೆ ತುಂಬ ಖುಷಿ ಆಯಿತು. ಹಾಗೆಯೇ ನಾನು ಯೂಟ್ಯೂಬಲ್ಲಿ ತುಂಬ ಒಳ್ಳೊಳ್ಳೆ ಫ್ರೆಂಡ್ಗಳನ್ನ ಕೂಡ ಗಳಿಸ್ಕೊಂಡಿದ್ದೀನಿ ಅಂದಾಗ ಪಾಪ ನನಗೆ ಶ್ರದ್ಧಾ ಅವ್ರು ಹಾಕಿದರು, ನಾನು ಕೂಡ ಹೌದು ಅಂತ. ಕೆಲವೊಂದು ಸಲ ಮರ್ತೋಗ್ಬಿಡುತ್ತಲ್ವ, ಸಾರಿ ಶ್ರದ್ಧಾ ಅವರೇ, ಅವರು ಅಷ್ಟೇ. ನಾನು ವೀಡಿಯೋ ಅಂದರೆ ನಾನು ಯೂಟ್ಯೂಬ್ಗೆ ಬಂದಾಗಿಂದನೂ ಪಾಪ ಅವರು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗೆ ವೆಂಕಟೇಶ್ ಅಂತ ಅವರು ಅಷ್ಟೇ, ಆಮೇಲೆ ಶ್ರೀದೇವಿ ಅಂತ, ಶ್ರೀದೇವಿ ಅಂತೂ ಪಾಪ ನನಗೆ ಅಕ್ಕ ಅಕ್ಕ ಅಂತ ಕರೆಯೋದು ನೋಡಿದ್ರೆ ನನಗೆ ಏನೋ ನನ್ನ ಒಡ ಹುಟ್ಟಿದ ತಂಗಿ ಥರ ಅನಿಸುತ್ತೆ ನನಗೆ. ಕೆಲವೊಬ್ಬರೆಲ್ಲ ತುಂಬ ಹತ್ತಿರ ಕೂಡ ಆಗಿದ್ದೀರಾ. Thank you so much ನಿಮ್ಮೆಲ್ಲರಿಗೂ ಅಷ್ಟೇ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೇ ನಾವು ಕೂಡ ಒಂದು ಮೋಟಿವೇಟ್ ಆಗುತ್ತೆ, ನಮಗೂ ವೀಡಿಯೋ ಮಾಡೋಣ ಅನ್ನೋ ಥರ ಮೋಟಿವೇಟ್ ಆಗುತ್ತೆ.
ಎಲ್ಲರಿಗೂ ಇನ್ನೊಂದು ಸಲ thank you ಅಂತ ಹೇಳ್ತೀನಿ. ಯಾಕಂದರೆ ಅವರೆಲ್ಲರೂ ಪಾಪ ರೆಗ್ಯುಲರಾಗಿ ನನಗೆ ಕಮೆಂಟನ್ನು ಹಾಕ್ತಾರೆ. ನಾನು ಒಂದೊಂದು ದಿನ ಬರೀ ಹಾರ್ಟನ್ನು ಕೊಡ್ತೀನಿ ಅಷ್ಟೇ. ಪಾಪ ಪ್ರತಿಯೊಂದು ವೀಡಿಯೋನ ನೋಡಿ ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ಗಮನಿಸಿ ಎಷ್ಟೊಳ್ಳೆ ಕಮೆಂಟನ್ನು ಹಾಕ್ತೀರ, ಆವಾಗ ನನಗೆ ಖುಷಿ ಅಂತ ಅನಿಸುತ್ತೆ.
ಇನ್ನೇನು ಬೇಕು ಅಲ್ವಾ? ಯೂಟ್ಯೂಬಲ್ಲಿ ದುಡ್ಡು ಹೆಂಗಾದರೂ ಮಾಡ್ಬೋದು, ಆದರೆ ಜನರನ್ನ ಗಳಿಸೋದು ತುಂಬಾ ಕಷ್ಟವಾಗಿರೋದು ಅಂತ ನನಗೊಬ್ಬರು ಕಮೆಂಟನ್ನು ಹಾಕಿದರು. ಹೌದು, ಜನರ ಪ್ರೀತಿ ಗಳಿಸೋದಿದೆಯಲ್ಲ, ಅದು ತುಂಬಾ ಕಷ್ಟವಾಗಿರೋದು. 25,000 ಜನ ನನಗೆ ಚಂದಾದಾರರು ಇದ್ದಾರೆ ಅಂದರೆ, ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ತಮಾಷೆನೇ ಅಲ್ಲ ಅದು. ಅಷ್ಟು ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದೀನಲ್ಲ, ಅದೇ ಒಂದು ಖುಷಿ ಅನಿಸುತ್ತೆ. ನಿಜವಾಗಿರೋ ಗುಡ್ ಮಾರ್ನಿಂಗ್ ಶುರುವಾಗೋದು ಇಲ್ಲಿಂದ, ಬಕೆಟ್ ಟೀ ಕುಡಿಯೋದ್ರಿಂದ ಶುರುವಾಗುತ್ತೆ. ಅದು ಇನ್ನೂ ಸ್ವಲ್ಪ ಬೇಯಬೇಕು, ಹಾಗಾಗಿ ಅಲ್ಲಿವರೆಗೂ ನಾನು ಟೀನಾದರೂ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ. ಹಾಗೆಯೇ ಸೆಕೆಂಡ್ ರೌಂಡ್ ಇಡ್ಲಿ ಕೂಡ ಬೆಂದಿದೆ, ಇನ್ನು ಥರ್ಡ್ ರೌಂಡ್ ಇಡ್ಲಿ ಇಡಬೇಕು. ಟೀ ಎಲ್ಲ ಕುಡಿದಾಯಿತು. ಈಗ ನೋಡಿ ಇಡ್ಲಿ ಕೂಡ ತೆಗಿತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಹಾಗೆಯೇ ಸಾಂಬಾರು ಕೂಡ ಆಯಿತು. ಈ ಸಾಂಬಾರು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಬೇಳೆ ಹಾಕದೆ ಕೂಡ ಮಾಡ್ಬೋದು, ಬೇಳೆ ಹಾಕಿ ಕೂಡ ಮಾಡ್ಬೋದು. ನಮ್ಮ ಸಿಂಬ ಜಗಳ ಮಾಡಿ ಹೊರಗೆ ಹೋಗಿದ್ದ, ಈಗ ನಾನು ಒಳಗೆ ಬರ್ತೀನಿ ಅಂತ ಹೊರಗೆ ನಿಂತ್ಕೊಂಡು ನನ್ನ ಹತ್ರ ಗಲಾಟೆ ಮಾಡ್ತಾ ಇದ್ದಾನೆ. ಅವನನ್ನು ಕೂಡ ಒಳಗೆ ಬಿಟ್ಕೊಂಡೆ. ಈಗ ಮನೆ ಒಳಗಲ್ಲ, ಗೇಟಿಂದ ಒಳಗೆ. ಹಾಗೆಯೇ ಚಟ್ನಿ ಕೂಡ ರುಬ್ಬಿ ಆಯಿತು. ಚಟ್ನಿನ ನಾನು ಮತ್ತೊಂದು ಪಾತ್ರೆಗೆಲ್ಲ ಏನೂ ಹಾಕಲಿಲ್ಲ, ಹಾಗೆ ಒಂದು ಬಾಕ್ಸಿಗೆ ಹಾಕಿದೆ. ಅದಕ್ಕೇ ಒಗ್ಗರಣೆ ಹಾಕಿ ಹಾಗೆ ಕೊಟ್ಟು ಕಳ್ಸೋಣ ಅಂತ. ಹಾಗೆಯೇ ಕೆನೆ ಕೂಡ ತುಂಬ ಇತ್ತು, ಅತ್ಲ ಕೆನೆನೂ ಕಡ್ದು ಬಿಡೋಣ ಅಂತ ಹೇಳಿ, ಅಂದರೆ ಮಜ್ಜಿಗೆ ಕಡಿದ್ಬಿಟ್ಟೆ. ಮಜ್ಜಿಗೆ ಕೂಡ ಚೆನ್ನಾಗಿ ಇರುತ್ತೆ, ಮಧ್ಯಾಹ್ನ ಕುಡಿಯೋಕ್ಕೂ ಆಗುತ್ತೆ ಅಂತ. ಅದೇ ಮಧ್ಯ ಗ್ಯಾಪಲ್ಲೇ ಹೋಗಿ ನಾನು ತರಕಾರಿಗಳನ್ನ ಕೂಡ ಹೆಚ್ಕೊಂಬಂದೆ. ಇಲ್ಲಿ ಚಾಕುದಲ್ಲಿ ಹೆಚ್ಚಿದ್ರೆ ತುಂಬ ಟೈಮ್ ತಗೊಳುತ್ತೆ, ಹಾಗಾಗಿ ಹೊರಗಡೆನೇ ಮೆಟ್ಕತ್ತಿಲೇ ಕುತ್ಕೊಂಡು ಹೆಚ್ಕೊಂಡು ಬಂದೆ. ಹಾಗೆಯೇ ಈ ಕಡೆ ಸಾಂಬಾರಿಗೆ ಕೂಡ ಹುರಿತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಕರಿಬೇವು ಹಾಕಿ, ಬೇಕಿದ್ದರೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ನಾನು ಇವತ್ತು ಬೆಳ್ಳುಳ್ಳಿ ಏನು ಹಾಕಿಲ್ಲ. ಆ ಕಡೆ ಇಡ್ಲಿ ಕೂಡ ಬೇಯ್ತಾ ಇದೆ. ಹಾಗೆ ತರಕಾರಿನೇ ಬೇರೆ ಬೇಯಿಸ್ಕೊತೀನಿ. ಹಾಗೆ ನೆನ್ನೆ ಬೇಯಿಸಿರೋ ಬೇಳೆ ಕೂಡ ಇದೆ, ಹಾಗಾಗಿ ಅದನ್ನು ಮತ್ತು ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ ಅಂತ. ಈ ಥರ ತರಕಾರಿನ ಸಪ್ರೇಟಾಗಿ ಬೇಯಿಸಿದ್ರೆ ತುಂಬ ಕರಗ್ದಂಗೆ ಬೇಯಲ್ಲ, ತುಂಬ ಸಲ ಹೇಳಿದ್ದೀನಿ. ಹಾಗೆಯೇ
The moonlight, summer sky.
ಹಾಗೆಯೇ ನನ್ನ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ತಿಂಡಿ ಟೈಮ್. ನಾನು ಯಾವಾಗಲೂ ಈಗ ಡಿಪ್ ಇಡ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ನಂಗೊಂದು ದೊಡ್ಡ ಬೌಲ್ ಕೊಡಿಸಿ, ನಾನು 2 ಇಡ್ಲಿ ತಿಂತೀನಲ್ವ, ಹಾಗಾಗಿ 2 ಇಡ್ಲಿನೂ ಒಟ್ಟಿಗೆ ಡಿಪ್ ಮಾಡ್ಕೊಳೋ ಥರ ಮಸ್ಟ್ ಟ್ರೈ ಈ ಥರ ಮಾಡಿ ನೋಡಿ ಡಿಪ್ ಇಡ್ಲಿನ. ನೀವು ಒಂದೇ ಇಡ್ಲಿ ತಿಂದರೂ ಕೂಡ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಯಾಕೆ ಅಂದರೆ ಸಾಂಬಾರನ್ನು ನೀವು ಜಾಸ್ತಿ ಕುಡ್ದಿರ್ತೀರ, ಹಾಗಾಗಿ ಈ ಥರ ಡಿಪ್ ಇಡ್ಲಿ ಮಾಡ್ಕೊಂಡಾಗ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸಾಂಬಾರಂತೂ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ನಿಜ ನನಗೆ ಎಡಿಟಿಂಗ್ ಮಾಡಬೇಕಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಖಂಡಿತ ಈ ಸಾಂಬಾರನ್ನ ಟ್ರೈ ಮಾಡಿ. ರೆಸಿಪಿ ಕೂಡ ಹಾಗೆ ನಾನು ಬಾಯಲ್ಲಿ ಹೇಳಿದ್ದೀನಲ್ವ, ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ನಿಮಗೆ ಹೇಳ್ತೀನಿ.
ತಗೊಂಡ್ರಲ್ಲ
ಟೈಮ್ ನೋಡ್ಬೋದು, 9:45 ಆಗಿದೆ. ಅವರು ಈಗ ತಿಂಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಲೇಟ್ ಆಗಿಬಿಡ್ತು ಪಾಪ ಅವರಿಗೆ. ಯಾಕೆ ಅಂದರೆ ಆಮೇಲೆ ಹೇಳ್ತೀನಿ ಯಾಕೆ ಏನು ಎತ್ತ ಅಂತ.
ಅಪ್ಪಣ್ಣ ಟೂರ್ ಹೊಂಟಿ ಅನ್ ಟೂರು.
ಎಲ್ಲಿಗೆ ಹೋಗೋದು? ಸುತ್ತಕ್ಕೆ ಊರು ಸುತ್ತ.
ನಮ್ಮ ಮನೆಯವರು ಯಾರಿಗೂ ಬೈಯಲ್ಲ ಏನಿಲ್ಲ, ಆದರೆ ನಮ್ಮ ಮನೆಯವರು ಹೆಸರು ಹೇಳಿದ್ರೆ ಹೆದರ್ತಾರೆ ಅಲ್ಲ. ಮಕ್ಕಳು ಹಂಗೆ ಅಲ್ಲ, ಇವನು ಅಷ್ಟೇ. ಅವ್ರೇನಾರು ಒಂಚೂರು ಆವಾಜ್ ಹಾಕಿದ್ರೆ ಸಾಕು ಓಡ್ ಬರ್ತಾನೆ. ಇವತ್ತು ಸ್ವಲ್ಪ ಲೇಟಾಗಿ ಅವ್ರು ಎದ್ದಿದ್ದಕ್ಕೆ ನನಗೂ ಒಂಥರ ಗಡಿ ಬಿಡಿ ಗಡಿ ಬಿಡಿ ಥರ ಆಯಿತು. ಕೆಲಸ ಇದ್ದಾಗ ಒಂದೊಂದ್ಸಲ ತಲೆನೇ ಓಡಲ್ಲ. ಇವತ್ತು ಹಾಗೆ ಅನ್ನಿಸ್ತು ನನಗೆ. ಹಾಂ, ಆದರೆ ಎಲ್ಲ ಕೆಲಸ ಆಗಿತ್ತು ಅವ್ರು ಬರೋದ್ರೊಳಗೇ. ನಾನು ಸ್ವಲ್ಪ ಪಾತ್ರೆ ಒಂದಿದ್ದಾವೆ ಅಷ್ಟೇ. ಅದು ಇಡ್ಲಿ ಸಾಂಬಾರು ಚೆನ್ನಾಗಿತ್ತು, ಹಾಗಾಗಿ ನಾನು ಇಡ್ಲಿ ಮಾಡಿದ್ದೆ. ಅದಕ್ಕಿಂತನೂ ಮತ್ತೆ ಅವರು ಒಂದು 10 ಇಡ್ಲಿ ಜಾಸ್ತಿ ಒಯ್ತಾ ಇದ್ದಾರೆ. 8 ಜನ ಅಂತ ಆಗಿತ್ತು, ಆಮೇಲೆ 6 ಜನ ಅಂತ ಹೇಳಿದ್ರು. ಮತ್ತು ನಾನು ತಿಂಡಿ ಕುತ್ಕೊಂಡವಳು ಎದ್ದು ಮತ್ತೆ ಇಡ್ಲಿ ಒಯ್ದು ಕೊಟ್ಟೆ. ಎಂತ ATM ಕಾರ್ಡಾ? ನಮ್ಮ ಮನೆಯವರೆಲ್ಲ Paytm ಕಾಲದಲ್ಲಿದ್ದರೆ ಅವರಿನ್ನೂ ATM ಕಾಲದಲ್ಲಿದ್ದಾರೆ ಅಲ್ಲ ರೀ? ಹ್ಞೂ ಅಂತೆ. ಏನಮ್ಮ ಸುಂಬಣ್ಣ, ಇನ್ನು ಕಸ ಹೊಡ್ಕೊಂಡು ನೆಲ ಒರೆಸಿ ಪಾತ್ರೆ ಒಂದು ತೊಳ್ಕೊಂಡು ಮಧ್ಯಾಹ್ನಕ್ಕೆ ಹೆಂಗಿದ್ರು ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ, ಹೊಟ್ಟೆ ನೋವು ಹೊಟ್ಟೆ ನೋವು ಅವನಿಗೀಗ ಒಳಗೆ ಬರಬೇಕು ಅಂತ. ಇನ್ನು ಒಳಗೆ ಕರ್ಕೊಳಲ್ಲ, ಆಗಲೇ ಬಂದು ಮಲಗಿದ್ದೆ ಸ್ವಲ್ಪ ಹೊತ್ತು. ಸಾಕು ಹೋಗು. ಇವತ್ತು ಕಾಯಿ ತುರಿಬೇಕಿದ್ರೂ ಇರಲಿಲ್ಲ, ವಾಕ್ ವಾಕ್ ಹೋಗಿದ್ದ ಅವನು ಅಲ್ಲ ಸಿಂಬು. ಇವತ್ತು ನಾನು ರಂಗೋಲೆ ಏನೂ ಮಾಡಿಲ್ಲ, ಯಾಕಂದರೆ ಬೆಳಗ್ಗಿಂದ ಅವನು ಒಳಗಿಲ್ಲೇ ಇಲ್ಲ. ಹಾಗಾಗಿ ಅವ್ರನ್ನ ಕಳಿಸಿ ಅತ್ಲ ಒಳಗೆ ಹೋಗೋಣ ಅಂತ. ನಾನು ಕೈ ಒರೆಸ್ತೀನಲ್ಲ ಬಟ್ಟೆಗೆ, ಅದನ್ನು ಮೂಸ್ ನೋಡ್ತಾನೆ. ನಾನೀಗ ಇಡ್ಲಿ ತೆಗೆದ್ನಾ, ಕೈ ತೊಳೆದ್ನಾ, ಇಲ್ಲಿ ಒರೆಸಿದೆ, ಅದು ವಾಸನೆ ಬರುತ್ತಲ್ಲ ಅವನಿಗೆ. ಕೆಲಸದವರಿಗೆ ಟೀ ಮಾಡಿದ್ರಲ್ಲಿ ಒಂಚೂರು ಟೀ ಉಳಿದಿದೆ, ಟೀ ಬೇಕಾ ಅವ್ರಿಗೆ? ಇವತ್ತು ಭಾರಿ ಲೇಟ್ ಆಗಿಬಿಟ್ಟಿದೆ, ಹಾಗಾಗಿ ತಿಂಡಿ ತಿಂದವರು ಒಂದು ನಿಮಿಷ ಕುತ್ಕೊಂಡಿಲ್ಲ, ಗಡಿ ಬಿಡಿ ಗಡಿ ಬಿಡಿ ಮಾಡ್ತಾ ಇದ್ದಾರೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, wanna start from the sky, just two hearts running wild. Never sleep, never stop. As we shout from the top, we're gonna be.
ಕೆಲಸ ಎಲ್ಲ ಆಯಿತು. ನಮ್ಮನೆಯವರು ಬೇಗನೆ ಅಡುಗೆ ಮಾಡು, ನಾನು ಬೇಗ ಊಟ ಒಯ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಇವತ್ತು ಬೇಗ ಮುಗಿಯುತ್ತೆ ಕೆಲಸ ಅಂತ ಹೇಳಿದ್ರು. ಆದರೆ ಕೆಲಸ ಮುಗಿದಿದ್ದು ಸಂಜೆ 5 ಗಂಟೆನೇ ಆಗೋಗಿತ್ತು. ಆಮೇಲೆ ಅವ್ರು ಬಂದಿದ್ದು ಕೂಡ ಲೇಟು. ಹಾಗಾಗಿನೇ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅದೆಲ್ಲ ಕೆಲಸ ಸಾಂಬಾರೆಲ್ಲ ಮಾಡಿ ಇಟ್ಟೇ ಹೋಗೋಣ ಅಂತ ಹೋದೆ. ನನಗೆ ಪಪ್ಪಾಯ ಹಣ್ಣಾಗಿತ್ತು, ಅದನ್ನು ಹೆಚ್ಚೋಣ ಅಂದರೆ ಆಗಲೇ ಇಲ್ಲ. ಹಾಗಾಗಿ ಈಗ ಸ್ನಾನ ಮುಗಿಸ್ಕೊಂಡು ಬಂದು, ನನಗೆ ಸ್ನಾನ ಆದಮೇಲೆ ಏನಾದರೂ ತಿನ್ನಬೇಕು ಅಂತ ಗೊತ್ತಲ್ವ, ನೀವು ಯಾವಾಗಲೂ ನೋಡೋರು ಗೊತ್ತಾಗುತ್ತೆ, ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಅವಾಗ ಸ್ವಲ್ಪ ಹಣ್ಣು ತಿಂತೀನಿ, ಇಲ್ಲಾಂದರೆ ಹಪ್ಪಳ ಹೆಂಗಿದ್ರೂ ಇರುತ್ತಲ್ವ ಅದನ್ನು ತಿಂತೀನಿ, ಇಲ್ಲ ಅವಲಕ್ಕಿ ಹಚ್ಕೊಂಡಿರ್ತೀನಲ್ಲ ಅದನ್ನು ತಿಂತೀನಿ. ಅವಲಕ್ಕಿ ಅಂತೂ ಹಚ್ಚಿ 2 ದಿನಕ್ಕೆ ಖಾಲಿ ಮಾಡ್ತಾರೆ ನಮ್ಮ ಮನೆಯವರು. ಊಟ ಆದ ತಕ್ಷಣ ಅವ್ರಿಗೆ ಏನಾದ್ರು ತಿನ್ನಬೇಕು ಅನಿಸುತ್ತೆ. ಹಾಗಾಗಿ ಆವಾಗ ಒಂದೊಂದು ಬೌಲಷ್ಟು ಅವಲಕ್ಕಿ ತಿಂದುಬಿಡ್ತಾರೆ ಅವರು. ಹಾಗಾಗಿ ನಾನು ತುಂಬ ಅವಲಕ್ಕಿನೂ ಹಚ್ಚೋದಿಲ್ಲ. ಅದು ನಾನೇನು ಗೊತ್ತಾ, ತುಂಬ ಹಚ್ಚಿಟ್ರೆ ತಿನ್ನೋದೆಲ್ಲ ಹಾಗೆ ಇರುತ್ತೆ. ನಾನು ಸ್ವಲ್ಪ ಹಚ್ಚಿದಾಗ ಅದು ಬೇಗ ಖಾಲಿ ಆಗುತ್ತೆ. ಅದು 2-3 ಸಲ ಹಚ್ಚಿದ್ರೂ ಪರವಾಗಿಲ್ಲ, ನಾನು ಹಾಗೆ ಮಾಡ್ತೀನಿ. ಹಣ್ಣಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿರೋ ಹಣ್ಣು ಸಿಗ್ತಾಯಿದೆ ಇವಾಗ.
The moonlight, the summer sky, it was the best we ever had. And we'll stay young forever. We'll never have regrets. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಹಾಗೆಯೇ ಈಗ ಊಟದ ಟೈಮ್. ಇವತ್ತು ಹಪ್ಪಳ ಕರೀಲಿಲ್ಲ, ಸ್ವಲ್ಪ ಮಜ್ಜಿಗೆ ಮೆಣಸು ಕರೆದು ಕೊಡೋಣ ಅಂತ ಮಜ್ಜಿಗೆ ಮೆಣಸನ್ನು ಕರೆದಿದ್ದೆ. ಅದರ ವೀಡಿಯೋ ಕೂಡ ನಾನು ಮಾಡಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.